ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಇವತ್ತು ಒಂದಿಷ್ಟು ಮಾಹಿತಿಗಳು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇದೆ ಅಂದ್ರೆ ಚಿನ್ನಯ್ಯ ಮಹೇಶ್ ತಿಮ್ರೊಳ ಗಿರೀಶ್ ಆ ವಿಠಲ್ ಗೌಡ್ರು ಜಯಂತ್ ಟಿ ಹಾಗೂ ಸುಜಾತ ಅನನ್ಯ ಆ ಹೆಣ್ಣು ಮಗಳ ತಾಯಿ ಅಂತ ಹೇಳಿದ ಸುಜಾತ ಅವರು ಆರೋಪಿ ಅದು ಯಾವ ಆಧಾರ ಮೇಲೆ ಹೇಳ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ ಎಸ್ ಐ ಟಿಯವರೇ ಯಾವುದೇ ಒಂದು ಮಾಹಿತಿಯನ್ನು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇಲ್ಲ ಕೊಡ್ತಾ ಇಲ್ಲ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ನೀಡುವಾಗಲೂ ಅಲ್ಲಿ ಕೊಟ್ಟಿರೋದು ಯಾವುದೇ ಕಾರಣಕ್ಕೂ ಕೊಡಬಾರ್ದಂತಲೇ ಕೊಟ್ಟಿರೋದು ಅದಕ್ಕೋಸ್ಕರನೇ ನಾನು ನಮ್ಮ ಮೇಲೆ ಏನಲ್ಲ ಇವರು ಬರೆದು ಸೇರಿಸಿ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ ಮೊದಲು ತಿಳ್ಕೊಳ್ಳೋ ಉದ್ದೇಶದಿಂದ ಬೆಂಗಳೂರಿಂದ ಸೀನಿಯರ್ ವಕೀಲನ್ನು ಕರ್ಕೊಂಡು ಹೋಗಿ ಅದರ ಒಂದು ವಾದ ವಿವಾದ ನಡೆಸಿ ಕೊನೆಗೆ ಜಡ್ಜ್ ಕೊಡ್ತೀವಂತಲೇ ಹೇಳಿದ್ದಾರೆ ಅದು ಹಿಂದಿನ ತನಕ ನನ್ನ ಕೈ ಸೇರಿರುವುದಿಲ್ಲ ಇಲ್ಲ ನಮ್ಮ ಹೋರಾಟಗಾರರ ಕೈಯಾಗಲಿ ಕೈಗಾಗಲಿ ಇಲ್ಲ ವಕೀಲರ ಕೈಗಾಗಿ ಈಗ ಯಾವುದೇ ಮಾಹಿತಿಯನ್ನು ಕೈಗೆ ಸೇರಿರುವುದಿಲ್ಲ ಇಂಥ ಸಂದರ್ಭದಲ್ಲಿ ಇವತ್ತು ನಾವೇ ಆರೋಪಿ ನಾವೇ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿರೋದು ಎಂಬ ಒಂದು ವರದಿ ನೀಡಿದಂತೆ ಒಂದಿಷ್ಟು ಸುಳ್ಳು ಮಾಹಿತಿಗಳನ್ನು ಇದ್ದಾರೆ ನಾನು ಇಬ್ಬರಿಗೆ ಹೇಳ್ತಾ ಇರೋದು ನೋಡಿ ಇಂಥ ಸುಳ್ಳು ಮಾಹಿತಿಗಳನ್ನು ಜನರಿಗೆ ಹಬ್ಬಿಸಿ ಗೊಂದಲದ ವಾತಾವರಣ ಉಂಟು ಮಾಡುವ ಕೆಲಸವನ್ನು ಮಾಡಬೇಡಿ ನಾಳೆ ಏನಾದರೂ ಇದಿಂದ ನಮಗೆ ಎಚ್ ಎಂ ಆದರೆ ನೇರ ಹೊಣೆಗಾರರು ಯಾರಿಗೆ ಸುಳ್ಳು ಸುದ್ದಿಯನ್ನು ಹಂಚಿಸ್ತಾರೆ ಅವರೇ ಆಗಿರ್ತಾರೆ ನೀವು ಈ ರೀತಿಯಲ್ಲಿ ಸುಳ್ಳು ಸುದ್ದಿಯನ್ನು ಹಂಚಿಸಿ ಬೇರೆನೇ ರೀತಿಯಲ್ಲಿ ಜನರಿಗೆ ಸುದ್ದಿ ಹಂಚೋ ಕೆಲಸ ಮಾಡಿದರೆ ನೇರವಾಗಿ ನಾವಿನ್ನು ಅದಕ್ಕೂ ಕಾನೂನು ಹೋರಾಟ ಕೈ ಕೈಗೊಳ್ಳಬೇಕಾಗುತ್ತೆ ಅಂತ ಪರಿಸ್ಥಿತಿ ತಂದು ಅಂತ ಅಂತ ನಿಮ್ಮ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀವಿ ಆರೋಪಿ ಆಗ್ಲಿ ಸ್ವಾಮಿ ದಾಖಲೆ ತೋರಿಸಿ ನೀವು ದಾಖಲೆ ಯಾವುದು ತೋರಿಸ್ತಾ ಇಲ್ಲ ನಾನು ತೆಗಿಯೋ ತಂದ ನಂತರ ಕೊಡ್ತೀವಿ ಏನು ಸ್ಟೇಟ್ಮೆಂಟ್ ಹೇಳಿದೆ ಅಂತ ನಾನು ಓದಿ ಅದನ್ನು ಅದರತ್ತು ಯಾರೋ ಎಲ್ಲೋ ಹೇಳಿದಾರ ಹೇಳೋ ಅಂತ ಗೊತ್ತಿಲ್ಲ ಹೇಳೇ ಬಾರದಂತೆ ಅಧಿಕಾರಿಗಳು ಸುದ್ದಿ ಅನ್ನೋ ಸುದ್ದಿ ಸುಳ್ಳು ಸುದ್ದಿ ಮಾಡಿ ನಮ್ಮನ್ನ ಮೇಲೆ ಗೂಬೆ ಕೂರಿಸಲು ಮಾಡಬೇಡಿ ಕಾನೂನು ಪ್ರಕಾರವಾಗಿ ಗೊತ್ತಿದ್ದು ಗೊತ್ತಿಲ್ಲದ ತಪ್ಪು ಮಾಡಿದರೆ ಅದಕ್ಕೆ ಶಿಷ್ಯ ಕೊಳ್ಳೋದು ನಾವು ತಯಾರಾಗಿದ್ದೀವಿ ಅಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಯಾರು ಸತ್ತು ಇಲ್ಲ ಈ ಕೆಲವೊಂದು ಮಾಧ್ಯಮವರು ಹೇಳೋ ಪ್ರಕಾರ ಯಾರು ಸತ್ಯ ಇಲ್ಲ ಯಾರನ್ನು ಅತ್ಯಾಚಾರ ಇಲ್ಲ ಪದ್ಮಲತ ನಮ್ಮ ಸಂಬಂಧಿಕರು ಅವರನ್ನು ಯಾರು ಕೊಲೆ ಮಾಡಿಲ್ಲ ಆ ಸೌಜನ್ಯನ್ನು ಯಾರು ಕೊಲೆ ಮಾಡಿಲ್ಲ ಅತ್ಯಾಚಾರ ಮಾಡಿಲ್ಲ ಆನಿಮಾತನ್ನು ಕೊಂದಿಲ್ಲ ವೇದವಲ್ಲಿ ಟೀಚರ್ನ ಕೊಂದಿಲ್ಲ ಇನ್ನು ಅಲ್ಲಿ ಏನು ಉಗ್ರಪರ ವರದಿ ಅದರಲ್ಲಿ ಬಂದರ ವರದಿ ಎಲ್ಲ ಸುಳ್ಳು ನಿಮ್ಮ ಪ್ರಕಾರವಾಗಿ ಅದು ಎರಡ್ ಸಾವಿರದ ಹದಿನಾರರಲ್ಲಿ ತಯಾರು ಮಾಡುವ ವರದಿ ಹಾಗಾದ್ರೆ ಹಿಂದಕ್ಕೆ ಏನು ಆಗಿಲ್ವೇ ನಾವು ಹೇಳ್ತಾ ಇದ್ದೀವಲ್ಲ ಎರಡು ಸಾವಿರದ ಹನ್ನಾರ ನಂತರ ಯಾವುದೇ ಅಲ್ಲಿ ಆ ಅಸಹಜ ಸಂಭವಿಸ್ತಾ ಇಲ್ಲ ಅಂತ ಹೇಳಿದ್ವಲ್ಲ ಆದ್ರೆ ನೋಡಿ ಎರಡು ಸಾವಿರದ ಹದಿನಾರರಲ್ಲಿ ಇದೆ ಮೂರು ದಿನಕ್ಕೆ ಒಂದು ಅಸಹಜ ಆಗ್ತಾ ಇದೆ ಇದೇನಾಗ್ತಾ ಇಲ್ವಾ ಅಂದ್ರೆ ಅದು ಸುಳ್ಳು ಅರ್ದಿನ ಹಂಗೆ ಸ್ವಾಮೀಜಿ ಹತ್ರ ಹೋಗಿ ಆ ಏನು ಹೇಳಿರೋದು ಒಂದೂವರೆ ಗಂಟೆ ಜಾಸ್ತಿ ಸಮಯ ಹೇಳಿದಂತೆ ಮಹೇಶ್ ಹೇಳಿರ್ತಾನೆ ಅದು ಸುಳ್ಳ ಹಾಗಾದ್ರೆ ಹಂಗ ಚಿನ್ನಯ್ಯನಿಗೆ ಶಾಲಿರುವುದು ಇದು ನೋಡಿ ಒಂದು ವಿಷಯ ಹೇಳ್ತೀವಿ ಸತ್ಯ ಹೊರಗೆ ಬಂದೇ ಬರುತ್ತೆ ನಾನು ಅವತ್ತು ಹೇಳ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀವಿ ಕೆಲವೊಂದು ಮಾಧ್ಯಮಗಳೇ ನೀವು ಸತ್ಯದ ಮೇಲೆ ದೊಡ್ಡ ಬಂಡೆ ಕಲ್ಲನ್ನ ಇಟ್ಟು ಅದರ ಮೇಲೆ ನಿಂತು ಆಟ ಆಡ್ತಾ ಇದ್ದೀರಾ ಆ ಕೆಲಸ ಮಾಡಬೇಡಿ ನ್ಯಾಯಪರವಾಗಿ ಸತ್ಯವನ್ನು ಹುಡುಕ್ತಾ ಇರುವವರಿಗೆ ಸಪೋರ್ಟ್ ಮಾಡಿ ಆ ಬಂಡೆ ಕಲ್ಲನ್ನು ಬದಿ ಹೊತ್ತ ಕೆಲಸ ಮಾಡಿಸ್ತಿದ್ದೆ ಹೇಳ್ತಾ ಇದ್ದೆ ಮತ್ತೆ ನೀವು ಈ ರೀತಿಯಲ್ಲಿ ಮಾಡಿ ಆ ಏನೋ ನಮ್ಮ ಸಮಾಜದಿಂದ ನಮ್ಮನ್ನು ದೂರ ಮಾಡ್ತಾ ಅದಕ್ಕೆ ನೀವು ಸಿಗೋ ಶಾಪ ಇರುವ ಇಂಥ ಅಂತ ಶಾಪ ಆಗಿರಲಿಕ್ಕೆ ಇಲ್ಲ ಇವಾಗ ಅದಕ್ಕೋಸ್ಕರ ಈಗ ಬಂದಿರೋದು ಇವಾಗ ಸ್ವಾಮೀಜಿಯವರು ಅವ್ರನ್ನ ವಿಚಾರ ಮಾಡ್ಬೇಕಲ್ಲ ಇವಾಗ ಅವ್ರು ಅಂತ ಕೇಳ್ಬೇಕು ತಾನೆ ಇವಾಗ ಸ್ವಾಮೀಜಿ ಹತ್ರ ಆಗಾರೆ ಮಹಿಷನಿಗೆ ಮನೆಯಲ್ಲಿ ಒಂದೂವರೆ ಗಂಟೆ ವಿಡಿಯೋ ಮಾಡ್ರು ಸುಳ್ಳ ಅಂದ್ರೆ ಎಸ್ ಐ ಟಿ ನ್ಯಾಯಾಲಯ ಕೇಳಿದ ಸುಳ್ಳ ಎಸ್ ಐ ಟಿ ಅವರ ಲಾಸ್ಟ್ ಡೇಟ್ ಕೊನೆಗೆ ಅವನೊಂದು ರಿಪೋರ್ಟ್ ತೆಗೆಸಿ ನ್ಯಾಯಾಲಯ ಕೊಟ್ಟಿದಂತೆ ಅದು ಮಾತ್ರ ಸತ್ಯ ಯಾವ್ದಲ್ಲ ಸ್ವಾಮಿ ಹಾಗೆ ನಾವೆಲ್ಲರೂ ದಡ್ರು ಅಂದ್ರೆ ತನಿಖೆ ಮಾಡುವ ಮಾಡಲು ಮಾತ್ರ ಬುದ್ಧಿವಂತರು ಅಲ್ವಾ ಈ ತಾನೇ ಆಗ್ತಾ ಇರೋದು ನೋಡಿ ಇವತ್ತು ಬೇಕಾದ್ರೆ ಕರೀರಿ ನೀವು ನಿಮಗೆ ಏನು ನಾನು ನನ್ನ ನನ್ನಿಂದ ಇರುವಂತಹ ಮಾಹಿತಿಯನ್ನು ನಾನು ಕೊಟ್ಟಿದೀವಿ ಅದಕ್ಕೆ ಜಾಸ್ತಿ ಕೊಡ್ಲಿಕ್ಕೆ ನಮ್ಮ ಹತ್ರ ಇಲ್ಲ ಇದು ಕೊನೆಯಾಗ ಹೇಳ್ತಾ ಇರೋದು ನೀವು ತನಿಖೆ ಕರೆಯಿರಿ ಜೈಲಿ ಹಾಕಿ ಎಲ್ಲ ಹಾಕಿ ಆದ್ರೆ ಸತ್ಯ ಇವತ್ತಲ್ಲ ನಾಳೆ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಾವೆಲ್ಲ ಇನ್ನೊಬ್ಬರ ಮುಖಾಂತರವಾಗಿಯೂ ಹೊರಗೆ ತಂದಿಡೋ ಕೆಲಸ ಹಾಗೆ ಆಗುತ್ತೆ ಏನಿಲ್ಲಾದರೂ ಆದಿ ಇಂಚನಗಿರಿ ಸ್ವಾಮೀಜಿ ಆದರೂ ಸತ್ಯ ಏನಂತ ಹೇಳಿ ಹೇಳ್ತಾರೆ ಸ್ವಾಮೀಜಿಗೆ ಏನು ಚಿಹ್ನೆ ಒಂದು ಹೇಳಿದರು ಅದೆಲ್ಲವನ್ನು ಜನರ ಮುಂದೆ ತಂದಿಡೋ ಕೆಲಸ ಮಾಡ್ತೀವಿ ಅದು ನಮಗೆ ಇವಾಗ ಮಂಜುನಾಥ ಸ್ವಾಮಿಯ ದೊಡ್ಡ ಅನುಗ್ರಹ ಅಂತಲೇ ಹೇಳ್ಬೋದು